ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಕ್ಯಾನ್ಸರ್ ಕಾಯಿಲೆ, ಸೊ ಇದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೆಳೀತಾ ಇರ್ತಕ್ಕಂಥದ್ದು. ಮಕ್ಕಳಿಂದ ವಯಸ್ಸಾಗಿರೋರ ತನಕ ಕ್ಯಾನ್ಸರ್ ಅನ್ನೋದು ಹೆಚ್ಚಿಗೆ ಕಾಡ್ತಾ ಇದೆ. HIV ಕೂಡ ಹೆಚ್ಚಾಗಿ ಕಾಣಿಸ್ತಾ ಇರ್ತಕ್ಕಂಥ ಕಾಯಿಲೆ ಆಗಿದೆ. ಈ ಎರಡೂ ಕಾಯಿಲೆಗಳು ಕೂಡ ಮನುಷ್ಯನನ್ನು ಭಯಭೀತಿಗೊಳಿಸುತ್ತೆ. ಈ ಕಾಯಿಲೆಗಳಿಗೆ ಒಂದು ಮನೆಯಲ್ಲಿ ಔಷಧಿಯನ್ನು ಹೇಗೆ ಮಾಡಿಕೊಳ್ಳೋದು? ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಪ್ರತಿನಿತ್ಯ ಒಂದೊಂದಷ್ಟು ಔಷಧಿಗಳ ಬಗ್ಗೆ ತಾವು ತಿಳ್ಕೊಳ್ತಾ ಇದ್ದೀರಾ, ಮನೆಯಲ್ಲಿ ಅದನ್ನು ಪ್ರಯೋಗ ಮಾಡ್ತಿದ್ದೀರಾ, ಸಾಕಷ್ಟು ಸಮಸ್ಯೆಗಳನ್ನು ಮನೆಯಲ್ಲೇ ಗುಣ ಮಾಡ್ಕೊಳ್ತಿದ್ದೀರಾ ಅನ್ನೋ ನಂಬಿಕೆಯಿಂದ ನಾನು ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿದ್ದೀನಿ. ನಿಮ್ಮ ಸಮಸ್ಯೆಗಳನ್ನು ಆದಷ್ಟು ಮನೆಯಲ್ಲೇ ಬಗೆಹರಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ. ತದನಂತರದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಸಮಸ್ಯೆಗಳಿದ್ದು ಅದನ್ನು ಗುಣಪಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ತುಂಬ ವರ್ಷಗಳಿಂದ ಮಾತ್ರೆಯನ್ನು ಸೇವನೆ ಮಾಡ್ತಾ ಇದ್ದೀನಿ, ಏನೇ ಪ್ರಯತ್ನ ಪಟ್ಟರು ಯಾವ ವೈದ್ಯರಿಂದಲೂ ನಮಗೆ ಸಮಸ್ಯೆ ಗುಣಮುಖ ಆಗಿಲ್ಲ ಅಂತ ಹೇಳಿದ್ರೆ ಆತಂಕ ಪಡಬೇಡಿ. ಮನೆ ಔಷಧಿಗಳೊಂದಿಗೆ ಯೋಗವನ ಬೆಟ್ಟದ ಚಿಕಿತ್ಸೆಯನ್ನೇನಾದರೂ ನೀವು ಬಳಸಲಿಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ಗುಣಮುಖ ಮಾಡ್ಕೊಳ್ಬೋದು. ಅದೇ ರೀತಿ ಕ್ಯಾನ್ಸರ್ ಕಾಯಿಲೆ, ಸೊ ಇದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೆಳೀತಾ ಇರ್ತಕ್ಕಂಥದ್ದು. ಮಕ್ಕಳಿಂದ ವಯಸ್ಸಾಗಿರೋರ ತನಕ ಕ್ಯಾನ್ಸರ್ ಅನ್ನೋದು ಹೆಚ್ಚಿಗೆ ಕಾಡ್ತಾ ಇದೆ. ಅಲ್ಲದೆ HIV ಕೂಡ ಹೆಚ್ಚಾಗಿ ಕಾಣಿಸ್ತಾ ಇರ್ತಕ್ಕಂಥ ಕಾಯಿಲೆ ಆಗಿದೆ. ಈ ಎರಡೂ ಕಾಯಿಲೆಗಳು ಕೂಡ ಮನುಷ್ಯನನ್ನು ಭಯಭೀತಿಗೊಳಿಸುತ್ತೆ, ಆತಂಕ ಪಡಿಸುತ್ತೆ, ಹಾಗೆ ಜೀವ ಭಯವನ್ನು ಕೂಡ ತರುವಂಥ ಭಯಾನಕ ಕಾಯಿಲೆಗಳು ಅಂತಲೇ ಹೇಳ್ಬೋದು. ಇಂಥ ಈ ಕಾಯಿಲೆಗಳಿಗೆ ಒಂದು ಮನೆಯಲ್ಲಿ ಔಷಧಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂದರೆ, ಈ ಒಂದು ಔಷಧಿಯನ್ನು ಮಾಡಿದ ತಕ್ಷಣ ನೀವು ಪೂರ್ತಿ ಗುಣಮುಖರಾಗ್ತೀರಿ ಅಂತಲ್ಲ, ಈ ಔಷಧಿಯ ಸಹಾಯದೊಂದಿಗೆ ನೀವು ಚಿಕಿತ್ಸೆಗಳನ್ನು ಬಳಸಿದ್ರೆ ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಕಾಯಿಲೆ ಹೆಚ್ಚಿನ ಮಟ್ಟಕ್ಕೆ ಹೋಗೋದನ್ನು ತಡೆಗಟ್ಟಬಹುದು. ಯಾಕಂದರೆ ಎಲ್ಲ ಸಮಸ್ಯೆಗಳಿಗೂ ಔಷಧಿನೇ ಪರಿಹಾರ ಅಲ್ಲ, ನಮ್ಮ ದೇಹ ಕೂಡ ಒಂದು ಪರಿಹಾರವಾಗಬೇಕು. ಆ ದೇಹಕ್ಕೆ ಒಂದು ಸ್ಪಂದನೆ ಬೇಕಂತ ಹೇಳಿದ್ರೆ ನಾವು ದೇಹದ ಆರೈಕೆಯನ್ನು ಮಾಡಬೇಕಾಗತ್ತೆ, ಉತ್ತಮ ಆಹಾರಗಳಿಂದ ಆರೈಕೆ ಮಾಡಬೇಕಾಗತ್ತೆ. ಅದೇ ರೀತಿ ಈ ಒಂದು ಮನೆ ಮದ್ದಿನಿಂದ ಕೂಡ ನಿಮ್ಮ ಆರೈಕೆಯನ್ನು ಮಾಡೋದ್ರಿಂದ ಕಾಯಿಲೆ ಬೆಳೆಯೋದನ್ನು ಹತೋಟಿಗೆ ತಗೊಳ್ಬಹುದು ಮತ್ತು ಬಹುಬೇಗ ಗುಣಮುಖರಾಗಲಿಕ್ಕೆ ಈ ಒಂದು ಔಷಧಿಯನ್ನು ನೀವು ಬಳಸ್ಬೋದು. ಈ ಒಂದು ಕಷಾಯದ ಹೆಸರು ಮನೆ ಕಿಮೋ ಅಂತ ಹೇಳಿ ಕರಿತೀವಿ. ಮನೆ ಕಿಮೋ ಅಂತ ಹೇಳಿದ್ರೆ ಈಗೇನು ಕ್ಯಾನ್ಸರ್ ಪೇಷಂಟ್ಸು ಅವರಿಗೆ ಕ್ಯಾನ್ಸರ್ ಬಂದಿದೆ ಅಂದ ತಕ್ಷಣ ಕಿಮೋ, ರೇಡಿಯೇಷನ್ಸು, ಆಪ್ರೇಷನ್ಸ್ ಅಂತ ಹೋಗ್ತಾರೆ. ಏನೇ ಕಿಮೋ ಮಾಡಿದ್ರೂ ಕೂಡ ಸಾಕಷ್ಟು ತೊಂದರೆಗೊಳಗಾಗ್ತಿರ್ತಾರೆ. ಆದರೆ ಆ ಕಿಮೋಯಿಂದ ಆಗುವಂಥ ಅಪಾಯಗಳೇನು, ಅನಾನುಕೂಲಗಳೇನು ಅಂತ ಯೋಚನೆ ಮಾಡಿದ್ರೆ, ನೀವು ತಗೊಳ್ಳೋವಂಥ ಕಿಮೋ ಅನ್ನುವಂಥದ್ದು ದೇಹದ ಒಳ್ಳೆಯ ಸೆಲ್ಸ್ ಮತ್ತು ಕ್ಯಾನ್ಸರ್ ಸೆಲ್ಸ್ ಎರಡನ್ನೂ ಸುಟ್ಟು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕಳೆದು ನಿಶಕ್ತಿಯನ್ನಾಗಿ ಮಾಡಿ ರಕ್ತದ ಸಮಸ್ಯೆಯನ್ನು ತಂದು ರಕ್ತಹೀನತೆಯನ್ನಾಗಿ ಮಾಡಿ ದೇಹದಲ್ಲಿ ಯಾವುದೇ ರೀತಿಯ ಶಕ್ತಿ ಇಲ್ಲದೆ ಇರೋ ರೀತಿ ಆಗುತ್ತೆ. ಕೂದಲು ಉದುರುವಂಥ ಸಮಸ್ಯೆಗಳು, ಹಾಗೆ ದೇಹ ಸ್ಪಂದಿಸೋದನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಊಟ ಬಿಡುವಂಥದ್ದು, ನಿದ್ರೆ ಬಿಡುವಂಥದ್ದು, ಅತಿಯಾದ ಸುಸ್ತು ಆಯಾಸವನ್ನು ನೋಡಬೇಕಾಗತ್ತೆ. ಆದರೆ ಈಗ ನಾನು ಹೇಳ್ಕೊಡ್ತಿರುವಂಥ ಕಿಮೋವನ್ನು ನೀವು ಬಳಸ್ತಾ ಹೋದರೆ ನಿಮಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ಕೊಳ್ತೀರಾ. ಹಾಗೆ ಒಂದು ಯಾವುದೇ ಕ್ಯಾನ್ಸರ್ ಸೆಲ್ಸ್ಗಳನ್ನು ಶುದ್ಧೀಕರಣ ಮಾಡಿ ದೇಹದಿಂದ ಹೊರಗೋಗ್ಲಿಕ್ಕೆ ಸಹಾಯವಾಗುತ್ತೆ. ರಕ್ತದ ಉತ್ಪತ್ತಿಯನ್ನು ಹೆಚ್ಚಳ ಮಾಡಿಕೊಡುತ್ತೆ ಮತ್ತು ಯಾವುದೇ ಕಾಯಿಲೆಯಿಂದ ನಿಮಗಾದಂಥ ವೀಕ್ನೆಸ್ಸನ್ನು ಕೂಡ ಇದರಲ್ಲಿ ಸರಿ ಮಾಡ್ಕೊಳ್ಬೋದು, ನೋವುಗಳನ್ನು ಕಡಿಮೆ ಮಾಡ್ಬೋದು. ಅದಕ್ಕೆ ನಾವು ಇದನ್ನು ಮನೆ ಕಿಮೋ ಅಂತ ಹೆಸರಿಟ್ಟಿದ್ದೀವಿ. ಆ ಕಿಮೋಗೆ ಬೇಕಾಗಿರ್ತಕ್ಕಂಥ ಔಷಧಿ ಸಾಮಗ್ರಿಗಳೇನಂತ ಹೇಳಿದ್ರೆ, ಮೊದಲನೇದು ಇದು ಒಂದು ಕಷಾಯ. ಕಷಾಯಕ್ಕೆ ನೀರನ್ನು ತಗೊಂಡಿದ್ದೀನಿ. ಮುಖ್ಯವಾಗಿ ಬೇಕಿರೋದು ತುಳಸಿ. ಸೊ ತುಳಸಿಯನ್ನು ತಗೊಂಡಿರೋವಂಥದ್ದು, ಅರಿಶಿನ ಹಾಗೂ ಕಾಳುಮೆಣಸು. ಬೆಲ್ಲ ಆಪ್ಷನಲ್ಲು, ಎಲ್ಲರಿಗೂ ಅವಶ್ಯಕತೆ ಇಲ್ಲ. ಸಾಮಾನ್ಯವಾಗಿ ಕಷಾಯಕ್ಕೆ ಬೆಲ್ಲ ಹಾಕಲ್ಲ. ಮಕ್ಕಳಿಗೇನಾದರೂ ಬಳಸಬೇಕಂತ ಹೇಳಿದ್ರೆ ಅಥವಾ ಸಿಹಿ ಇದ್ದರೆ ನಾವು ಕುಡಿಯೋಕ್ಕೆ ಇಷ್ಟಪಡ್ತೀವಿ ಅನ್ನೋರು ಬಳಸ್ಕೊಳ್ಬೋದು. ಈಗ ಇದನ್ನು ಮಾಡುವ ವಿಧಾನವನ್ನು ನೋಡೋಣ. ಸ್ಟೋವ್ ಮೇಲೆ ಒಂದು ಪಾತ್ರೆಯನ್ನಿಟ್ಟು ಅದಕ್ಕೆ ನೀರನ್ನು ಹಾಕ್ಕೊಳ್ಬೇಕು. ಸಾಮಾನ್ಯವಾಗಿ ಕ್ಯಾನ್ಸರ್ ಪೇಷಂಟ್ಸ್ ಅಥವಾ HIV ಪೇಷಂಟ್ಗೆ ಬೇಕಾಗಿರೋಷ್ಟು ಔಷಧಿ ಪ್ರಮಾಣ ಅಂದರೆ ಒಂದು ದಿನಕ್ಕೆ ಅರ್ಧ ಲೀಟರಷ್ಟು ಈ ಕಷಾಯವನ್ನು ಕುಡಿಬೇಕಾಗತ್ತೆ. ಅರ್ಧ ಲೀಟರ್ ಕಷಾಯ ನೀವು ರೆಡಿ ಮಾಡಬೇಕಂದ್ರೆ 1 ಲೀಟರ್ ನೀರನ್ನು ಬಳಸ್ಕೊಳ್ಬೇಕಾಗತ್ತೆ. ಒಬ್ಬ ವ್ಯಕ್ತಿ ರೋಗಿಯಾಗಿದ್ದರೆ, ಅಂದರೆ ಕ್ಯಾನ್ಸರ್ ಅಥವಾ HIV ರೋಗಿ ಆಗಿದ್ದರೆ, ಸೋಂಕು ಜಾಸ್ತಿ ಇದ್ದರೆ ಒಂದು ದಿನಕ್ಕೆ ಅರ್ಧ ಲೀಟರಷ್ಟು ಕಷಾಯವನ್ನು ಕುಡಿಬೇಕಾಗತ್ತೆ. ಅರ್ಧ ಲೀಟ್ರ್ ಕಷಾಯ ಆಗಬೇಕಂದ್ರೆ 1 ಲೀಟರ್ ನೀರನ್ನು ಹಾಕಿ ಅದು ಕುದಿಸಿ ಅರ್ಧ ಲೀಟರ್ಗೆ ಬರೋವರೆಗೂ ಕಾಯಬೇಕು. ಅದು ಕುದ್ದು ಅರ್ಧ ಲೀಟರ್ಗೆ ಬಂದಮೇಲೆ ಇಡೀ ದಿನಕ್ಕೆ ಅರ್ಧ ಲೀಟರ್ ಕಷಾಯವನ್ನು ಸೇವನೆ ಮಾಡಬೇಕಾಗತ್ತೆ. ಈಗ ಈ ಕಷಾಯಕ್ಕೆ ನಾನು ಒಂದು 30 ಎಸಳುಗಳು ತುಳಸಿಯನ್ನು ತೊಗೊಂಡಿದ್ದೀನಿ. ಅಂದಾಜಲ್ಲಿ 30 ಎಸಳು ಅಂದರೆ ಇಷ್ಟು ಬರುತ್ತೆ. ಸೊ 30 ಎಲೆಗಳು ಎಸಳುಗಳು ತುಳಸಿಯನ್ನು ತೊಗೊಂಡಿರುವಂಥದ್ದು. ಕಾಳು ಮೆಣಸನ್ನು ಜಾಸ್ತಿ ಬಳಸಬಾರ್ದು, ಹೀಟಾಗುತ್ತೆ. ಒಂದು 4 ಕಾಳಷ್ಟು ಕಾಳು ಮೆಣಸು ಸಾಕು. ಹಾಗೆ ಅರಿಶಿನ 1 ಚಮಚ ಅಷ್ಟು. ಸೊ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಇದು 1 ಲೀಟ್ರ್ ನೀರಿದ್ದರೆ ಅರ್ಧ ಲೀಟ್ರಿಗೆ ಇಂಗೋವರೆಗೂ ನಾವು ಕುದಿಸ್ಬೇಕಾಗತ್ತೆ. 1 ಲೀಟರ್ ನೀರಿಗೆ ಒಂದು ಮುಷ್ಟಿಯಷ್ಟು ಅಥವಾ ಒಂದು 30 ಎಲೆಯಷ್ಟು ತುಳಸಿ ಎಲೆ, 4 ಕಾಳು ಕರಿಮೆಣಸು ಮತ್ತು ಅರಿಶಿನ 1 ಚಮಚ, ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಕುದಿಸಿದರೆ 1 ಲೀಟ್ರ್ ನೀರು ಅರ್ಧ ಲೀಟರ್ಗೆ ಬರಬೇಕು. ಅರ್ಧ ಲೀಟರ್ ಕಷಾಯವನ್ನು ಇಡೀ ದಿನಕ್ಕೆ ಸೇವನೆ ಮಾಡಬೇಕು. ಎಲ್ಲೂ ಒಮ್ಮೆಲೇ ಕುಡಿಯೋಂಗಿಲ್ಲ, ಬಾಡಿ ಹೀಟ್ ಆಗುತ್ತೆ. ಇದನ್ನು ಯಾವಾಗಲೂ ನಾವು ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ಅಂದರೆ ನೀವು ಬೆಳಗ್ಗೆ ಎದ್ದಾಗಲೇ ಅರ್ಧ ಲೀಟ್ರು ರೆಡಿ ಇಟ್ಕೊಂಡಿದ್ರಿ ಅಂದರೆ ಗಂಟೆಗೆ ಒಂದು 20 ml ಅಥವಾ 30 ml ಈ ಥರ ಪ್ರತಿ ಒಂದು ಗಂಟೆಗೆ ನೀವು ಸ್ವಲ್ಪ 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 ಕುಡಿತಾ ಇಡೀ ದಿನ ರಾತ್ರಿ ಒಳಗಡೆ ಅರ್ಧ ಲೀಟ್ರು ಖಾಲಿ ಆಗೋಂಗೆ ಮಾಡಿದ್ರೆ ನಿಮ್ಮ ದೇಹದಲ್ಲಿ 24 ಗಂಟೆನೂ ಆ ಒಂದು ಕಾಯಿಲೆಯ ಜೊತೆಗೆ ಹೋರಾಟ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ರಕ್ತದ ಶುದ್ಧೀಕರಣವನ್ನು ಮಾಡುತ್ತೆ ಮತ್ತು ಸೆಲ್ಸನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಕ್ಯಾನ್ಸರ್ ಅಂದ್ರೇ ಜೀವಕೋಶಗಳು ಸಾಯುವಂಥ ಕಾಯಿಲೆ. ಸೊ ಜೀವಕೋಶಗಳು ಸತ್ತಾಗ ಒಂದು ಕ್ಯಾನ್ಸರ್ ಅನ್ನೋದು ಶುರುವಾಗುತ್ತೆ. ಈ ಜೀವಕೋಶಗಳಿಗೆ ಶಕ್ತಿಯನ್ನು ನೀಡುವಂಥದ್ದು ಈ ಮನೆ ಕಿಮೋ. ಅದೇ ನಿಮ್ಮ ಕೀಮೋಥೆರಪಿ ರೇಡಿಯೇಷನ್ ಅಂತ ಮಾಡಿದ್ರೆ ನಿಮ್ಮ ಒಳ್ಳೆಯ ಸೆಲ್ಸ್ ಮತ್ತು ಕ್ಯಾನ್ಸರ್ ಸೆಲ್ಸ್ ಎರಡನ್ನೂ ಸಾಯಿಸಿ ದೇಹವನ್ನು ನಿಶಕ್ತಿಗೊಳಗಾಗಿಸಿ ಕೆಲವು ದಿನಗಳ ಕಾಲ ಮಾತ್ರ ಅದರಿಂದ ಚೇತರಿಕೆ ಅನಿಸಿದ್ರು ಕೂಡ ಆಯಾಸ ಸುಸ್ತು ಹೆಚ್ಚಿಗೆ ಇರುತ್ತೆ. ಹಾಗೆ ಕೆಲವೇ ತಿಂಗಳಲ್ಲಿ ಅದು ಮರುಕಳಿಸುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಯಾಕೆಂದರೆ ಯಾವುದೇ ಕಿಮೋ ರೇಡಿಯೇಷನ್ನಲ್ಲಿ ರಕ್ತ ಶುದ್ಧೀಕರಣ ಆಗೋದಿಲ್ಲ, ನೆನಪಿರಲಿ. ರಕ್ತದಲ್ಲಿರುವಂಥ ಯಾವುದೇ ಕೆಟ್ಟ ಅಂಶಗಳು ಹೊರಗೋಗೋದಿಲ್ಲ, ಸೆಲ್ಸ್ಗಳನ್ನು ಮಾತ್ರ ಡ್ಯಾಮೇಜ್ ಮಾಡುತ್ತೆ. ಆದರೆ ಈ ಕಷಾಯದಿಂದ ರಕ್ತ ಶುದ್ಧೀಕರಣ ಆಗುತ್ತೆ, ಹಾಗೆ ಸೆಲ್ಸ್ ಆ್ಯಕ್ಟಿವೇಟ್ ಆಗ್ತವೆ, ಅಂದರೆ ಜೀವಕೋಶಗಳಿಗೆ ಶಕ್ತಿ ಬರುತ್ತೆ, ಜೀವಕೋಶಗಳು ಸಾಯೋದು ಕಡಿಮೆ ಆಗುತ್ತೆ. ಸತ್ತ ಜೀವಕೋಶಗಳನ್ನು ದೇಹದಿಂದ ಶುದ್ಧೀಕರಣ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಈ ಒಂದು ಸಹಾಯದಿಂದ ನಿಮಗಾಗೋ ಅನುಭವಗಳೇನೆಂದರೆ, ಜ್ವರ ಬರ್ತಾ ಇದ್ದವ್ರಿಗೆ ಜ್ವರ ನಿಲ್ಲುತ್ತೆ. ಸಾಮಾನ್ಯ HIV patients ಮತ್ತು ಕ್ಯಾನ್ಸರ್ ಪೇಷಂಟ್ಗಳಿಗೆ ಜ್ವರ ಬರ್ತಾ ಇರುತ್ತೆ. ಜ್ವರ ಬರೋದನ್ನು ಈ ಕಷಾಯ ತಡೆಗಟ್ಟುತ್ತೆ. ತುಂಬ ಮೈಕೈ ನೋವಿರುತ್ತೆ ಅವ್ರಿಗೆ, ನೋವುಗಳು ಜಾಸ್ತಿ ಇದ್ದಂಥವ್ರಿಗೆ ನೋವನ್ನು ಕಡಿಮೆ ಮಾಡುತ್ತೆ. ಸುಸ್ತು ಸಂಕಟ ಜಾಸ್ತಿ ಆಗ್ತಾ ಇರುತ್ತೆ, ಈ ಕಷಾಯ ಕುಡಿಯೋದ್ರಿಂದ ಆ ಆಯಾಸ ಸುಸ್ತು ಕಡಿಮೆ ಆಗುತ್ತೆ. ನಿದ್ರೆ ಬರ್ತಾ ಇರೋದಿಲ್ಲ, ಊಟ ಸೇರ್ತಾ ಇರೋದಿಲ್ಲ, ಈ ಕಷಾಯವನ್ನು ಆರೋಗ್ಯ ಬಳಸೋದ್ರಿಂದ ಹಸಿವು ಚೆನ್ನಾಗಾಗುತ್ತೆ, ಊಟ ಚೆನ್ನಾಗಿ ಮಾಡ್ತಾರೆ, ನಿದ್ರೆ ಚೆನ್ನಾಗಿ ಮಾಡ್ತಾರೆ. ಸೊ ಒಂದು ಕಷಾಯದಲ್ಲಿ ಇಡೀ ದೇಹ ಪರಿವರ್ತನೆ ಆಗತ್ತೆ, ಅದರ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಈ ಒಂದು ಕಷಾಯದಲ್ಲಿ ಎಷ್ಟು ಔಷಧಿ ಗುಣಗಳಿದೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಆದರೆ ಇದಕ್ಕೆ ಯಾವ ಹಣ ಖರ್ಚು ಮಾಡೋಂಥದ್ದಿಲ್ಲ. ನೀವು ಒಂದು ಕಿಮೋ ಮಾಡಿಸ್ಬೇಕಂದ್ರೆ 15,000 ರಿಂದ 20,000, 1 ಲಕ್ಷದವರೆಗೂ ಖರ್ಚು ಮಾಡಬೇಕಾಗತ್ತೆ. ಅದು ದೇಹವನ್ನು ಹಾಳು ಮಾಡಲಿಕ್ಕೋಸ್ಕರ. ಅದೇ ಉಚಿತವಾದ ಒಂದು ಕಿಮೋ, ಮನೆಯಲ್ಲಿ ಸಿಗ್ತಕ್ಕಂಥ ತುಳಸಿ ಗಿಡ, ಒಂದು 4 ಕಾಳು ಮೆಣಸು, ಅರಿಶಿಣ, ಇಷ್ಟನ್ನು ಸೇರಿಸಿ ಚೆನ್ನಾಗಿ ಕುದಿಸಿ 1 ಲೀಟ್ರು ಅರ್ಧ ಲೀಟ್ರಿಗೆ ಬಂದಮೇಲೆ ಅದನ್ನು ಇಡೀ ದಿನ ಸ್ವಲ್ಪ ಸ್ವಲ್ಪ ಕುಡಿಯೋದ್ರಲ್ಲಿ ನಿಮ್ಮದು ಏನಾದರೂ ಖರ್ಚಿದೆಯಾ ಅಂತ ಯೋಚನೆ ಮಾಡಿ. ಯಾವ ಖರ್ಚಿಲ್ಲದೆ ಈ ಒಂದು ಕಷಾಯ ರೆಡಿ ಆಗುತ್ತೆ, ದೇಹವನ್ನು ಒಂದು ಶಕ್ತಿಯುತವಾಗಿ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಇಂಥ ಒಂದು ಕಷಾಯವನ್ನು ಯಾರು ಬೇಕಾದರೂ ಬಳಸ್ಬೋದು, ರೋಗಿಗಳೇ ಬಳಸಬೇಕಂತ ಇಲ್ಲ. ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇದೆ ಅವ್ರು ಕೂಡ ಬಳಸ್ಕೊಳ್ಬೋದು. ಯಾರಿಗೆ ಆಗಾಗ ಜ್ವರ, ಶೀತ, ನೆಗಡಿ, ಕೆಮ್ಮು ಬರುತ್ತೆ ಅವ್ರು ಕೂಡ ಬಳಸ್ಬೋದು. ಸೊ ಆ ಥರದವ್ರು ಎಲ್ಲರೂ ಬಳಸ್ಬೋದು. ಆದರೆ ಸಮಸ್ಯೆ ಇರುವಂಥವ್ರು ದಿನಕ್ಕೆ ಅರ್ಧ ಲೀಟರಷ್ಟು ಕುಡಿದ್ರೆ, ಸಮಸ್ಯೆ ಇಲ್ಲದೆ ಇರೋರು ಒಂದು ಅರ್ಧ ಲೀಟ್ರ್ ಮಾಡಿದ್ರೆ ಮನೆಯವರೆಲ್ಲರೂ ಕುಡಿಯೋದು. ಒಂದು ಟೀ ಗ್ಲಾಸಷ್ಟು ಎಲ್ಲರಿಗೂ ಒಂದೊಂದು ಗ್ಲಾಸ್ ಕೊಟ್ಟರೆ ಇದು ಶೀತ, ನೆಗಡಿ, ಜ್ವರ ಮತ್ತು ಸೋಂಕುಗಳು ಈ ಥರದ ಸಮಸ್ಯೆಗಳಿಂದ ದೂರ ಇರಲಿಕ್ಕೆ ಸಹಾಯ ಮಾಡುತ್ತೆ.
ಕಷಾಯ ರೆಡಿಯಾಗಿದೆ. ಅರ್ಧಕ್ಕೆ ಇಂಗೋವರೆಗೂ ಕುದಿಸಿದ್ದೀವಿ. ಈಗ ಇದನ್ನು ಒಂದು ಲೋಟಕ್ಕೆ, ಅಥವಾ ನೀವು ಅರ್ಧ ಗಂಟೆಗೊಮ್ಮೆ ಕುಡಿಯುವಂಥವ್ರು ಫ್ಲಾಸ್ಕಲ್ಲಿ ಹಾಕಿಟ್ಕೊಳ್ಬೋದು ಬಿಸಿ ಬೇಕಂತ ಹೇಳಿದ್ರೆ. ನಾನಿಲ್ಲಿ ತೋರಿಸ್ಲಿಕ್ಕೆ ಮಾತ್ರ ಈ ಒಂದು ಲೋಟಕ್ಕೆ ಹಾಕ್ತಾಯಿದ್ದೀನಿ. ಈಸಿಯಾಗಿ ಖರ್ಚಿಲ್ಲದೆ ಮನೆಯಲ್ಲೇ ಮಾಡ್ತಕ್ಕಂಥ ಮನೆ ಕಿಮೋ ಇದು. ನೋಡಲಿಕ್ಕೆ ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, ಅಥವಾ ಇವ್ರು ಸುಳ್ಳು ಹೇಳ್ತಿದ್ದಾರೆ, ಏನೋ ಒಂದು ಮಾಡಿ ತೋರಿಸ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ಬೋದು. ಆದರೆ ಯಾರಿಗೆ ಸಮಸ್ಯೆ ಇದೆಯೋ ಅವರಿಗೆ ಕೊಟ್ಟು ನೋಡಿ, ಇದರ ಅನುಭವ ನಿಮಗೆ ಗೊತ್ತಾಗುತ್ತೆ. ನಾನು ಇಷ್ಟು ದಿವಸ ಬಾಯಲ್ಲೇ ಹಾಗೆ ಹೇಳ್ಕೊಡ್ತಾ ಇದ್ದೆ, ಹೇಳಿದ್ದನ್ನು ಎಲ್ಲರೂ ಕೇಳಿಸ್ಕೊಂಡು ಮಾಡಿದ್ದುಂಟು. ಬಂದು ಅವರು ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ನೀವು ಹೇಳಿದಂಥ ಮನೆ ಕಿಮೋ ಅನ್ನೋ ಕಷಾಯನ ಮಾಡಿದ್ರಿಂದ ನನಗೆ ತುಂಬ ಅನುಕೂಲ ಆಯಿತು, ಆ ಅನುಕೂಲ ಆಗಿದ್ದಕ್ಕೆ ನಾನು ಔಷಧಿಗೋಸ್ಕರ ನಿಮ್ಮನ್ನು ಹುಡ್ಕೊಂಡು ಬಂದೆ ಅನ್ನೋ ಮಾತನ್ನು ನಾನು ಕೇಳಿದ್ದೀನಿ. ಹಾಗಾಗಿ ಯಾರಿಗೆಲ್ಲ ಕ್ಯಾನ್ಸರ್ HIV ಸಮಸ್ಯೆಗಳಿದೆಯೋ ಅವರು ಪ್ರತಿಯೊಬ್ಬರು ಈ ಒಂದು ಕಷಾಯದ ಅನುಭವವನ್ನು ಪಡೆದುಕೊಳ್ಳಿ, ನಿಮಗೆ ಅದರ ಅನುಭವ ಏನು ಅಂತ ಅರ್ಥ ಆಗುತ್ತೆ.